ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಾಜು. ನೀವು ನೋಡ್ತಾ ಇದ್ದೀರಾ J B M T V. ಮೂವತ್ತೆರಡು ವರ್ಷಗಳ ಕಾಲ ಸೇವೆ, ಒಂದು ತಿಂಗಳ ಪ್ರಧಾನ ಗುರುಗಳು, ಪಡೆದ ರಜೆಗಳು ಕೇವಲ ಹನ್ನೊಂದು. ಈಗ ಇದು ಒಂದು ರೀತಿಯಿಂದ ಹೇಳಬೇಕು ಅಂತಂದರೆ ಅದ್ಭುತವೇ ಸರಿ. ಯಾಕಂತಂದರೆ ತನ್ನ ಸೇವಾ ಜೀವನದಲ್ಲಿ ರಜೆಯನ್ನು ಹಾಕದೆ ಮೂವತ್ತೆರಡು ವರ್ಷಗಳಲ್ಲಿ ಕೇವಲ ಹನ್ನೊಂದು ರಜೆಯನ್ನು ಪಡೆದು ಶಾಲೆಗೆ, ವಿದ್ಯಾರ್ಥಿಗಳಿಗೆ ಕೀರ್ತಿಯನ್ನು ತಂದುಕೊಟ್ಟಂತಹ ಒಬ್ಬ ಪ್ರಧಾನ ಗುರುಗಳು ಇಂದು ನಿವೃತ್ತಿಯಾಗಿದ್ದಾರೆ. ಅವರ ಸೇವೆ ಶ್ಲಾಘನೀಯ, ಎಲ್ಲರೂ ಕೊಂಡಾಡಿದ್ದಾರೆ. ಅವರ ಸೇವೆಯನ್ನು ಮಕ್ಕಳು ಕೂಡ ಬಹಳ ಕೊಂಡಾಡಿ ಅವರ ಒಂದು ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಅವರ ಮಾಡಿದ ಮಾತುಗಳು ಏನು, ಯಾವ ರೀತಿ ವಿದ್ಯಾಭ್ಯಾಸದಲ್ಲಿ ಅವರು ಮಕ್ಕಳಿಗೆ ತೊಡಗಿಸಿದರು, ದೇಶಕ್ಕಾಗಿ ನಾವು ಏನು ಮಾಡಬೇಕು ಅನ್ನುವುದರ ಬಗ್ಗೆ ತಮ್ಮ ಸೇವಾ ನಿವೃತ್ತಿ ಜೀವನದಲ್ಲಿ ನಡೆದಂತಹ ಎಲ್ಲವನ್ನು ಹೇಳುತ್ತಾ ಕಣ್ಣೀರಿಟ್ಟ ಪ್ರಧಾನ ಗುರು. ವೀಕ್ಷಿಸೋಣ ಬನ್ನಿ.
ಆಸೀನಕ್ಕೆ ಸ್ವಾಗತಿಸೋಣ. ಎಲ್ಲರೂ ಚಪ್ಪಾಳೆಯ ಮೂಲಕ ಅವರನ್ನ ತುಂಬು ಹೃದಯದ ವೇದಿಕೆಗೆ ನಾವೆಲ್ಲ ಸ್ವಾಗತಿಸೋಣ ಅವರನ್ನ. ಸನ್ಮಾನವನ್ನ ಸ್ವೀಕರಿಸುವಂತ ಸ್ವೀಕರಿಸಬೇಕಾಗಿ ಸ್ವೀಕರಿಸಿ ತಮ್ಮಲ್ಲಿ ಈ ಒಂದು ಕಾರ್ಯಕ್ರಮದ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ಶ್ರೀಯುತ ಎಸ್ ಕೆ ಕುಮಾರ್ ಸರ್, ಹಿರಿಯ ಶಿಕ್ಷಕರು ಅವರು ಆಸೀನರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಎಂ ಜಿ ಗಣಾಚಾರಿ ಸರ್, ಪ್ರಭಾರಿ ಉಪ ಪ್ರಾಚಾರ್ಯರು, ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗ ಅವರನ್ನು, ಎಲ್ ಎಂ ಆರಿಬಂಚಿ ಮೇಡಮ್ನವರು, ಪ್ರಾಚಾರ್ಯರು, ಬಿಪ್ಸ್ ರಾಮದುರ್ಗ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಗೌರವ ಶೆಟ್ಟಿ ಸರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸೇವೆ ವಿದ್ಯಾವರ್ಧಕ ಸಂಘದ ಬಾಲಿಕೆಯರ ನೂತನ ಪ್ರೌಢಶಾಲೆಯಲ್ಲಿ ಇಂದು ಪಿ ವೈ ಕೊಂಗಾರ್ ಸರ್ ಅವರು ಸೇವಾ ನಿವೃತ್ತಿಯನ್ನ ಹೊಂದುತ್ತಿದ್ದಾರೆ. ಆ ಒಂದು ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಮೊದಲನೇ ಘಟ್ಟ ಪ್ರಾರ್ಥನಾ ಗೀತೆ ಕೂಡ.
ಆರಾಧ್ಯ ದೈವವಾಗಿರ್ತಕ್ಕಂತಹ ಶಾರದಾ ಮಾತೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಎನ್ನುವಂತೆ ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಮನೆ ಮಾಡಿರುವ ಶ್ರೀ ಬೀಳೂರು ಅಜ್ಜನವರ ಪಾದಾರವಿಂದಗಳಿಗೆ ಎನ್ನ ಬಾಗಲಕೋಟೆಯರ ಬಾಲಿಕೆಯರ ನೂತನ ಪ್ರೌಢಶಾಲೆ ರಾಮದುರ್ಗ್ ಶ್ರೀ ಪಿ ವೈ ಕೊಂಗ್ವಾಡ್ ಮುಖ್ಯೋಪಾಧ್ಯಾಯರ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನೂ ಸ್ವಾಗತಿಸುವುದು ಎನ್ನ ಸುದೈವವೇ ಸರಿ ಎಂದು ಭಾವಿಸುತ್ತೇನೆ.
ಮೊದಲನೆಯದಾಗಿ ವಯೋಸಹಜ ನಿವೃತ್ತಿಯನ್ನು ಹೊಂದುತ್ತಿರುವ ಸದಾ ಕ್ರಿಯಾಶೀಲರು ಹಸನ್ಮುಖಿಗಳೂ ಆಗಿರ್ತಕ್ಕಂತಹ Shri P Y Kongwad sir, ಮುಖ್ಯೋಪಾಧ್ಯಾಯರು, ಬಾಲಿಕೆಯರ ನೂತನ ಪ್ರೌಢಶಾಲೆ ರಾಮದುರ್ಗ್ ಇವರನ್ನು ನಮ್ಮ ಎಲ್ಲ ಗುರುವೃಂದದವರ ಪರವಾಗಿ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿನಿಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಕೊಂಗ್ವಾಡ್ ಸರ್ ಇವರಿಗೆ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂತಹ Shri V S Hiremath sir ಇವರು ಪುಷ್ಪ ಸಮರ್ಪಣೆ ಮಾಡುವುದರ ಮೂಲಕ ಮತ್ತೊಮ್ಮೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಒಂದು ಮಹಿಳೆಯ ಕೈ ಇದ್ದೇ ಇರುತ್ತೆ ಅಂತ ನಾವೆಲ್ಲ ಕೇಳಿದ್ದೀವಿ. ಹಾಗೆ ನಮ್ಮಲ್ಲಿ ಸಾಧಕರಾಗಿ ಇಲ್ಲಿ ಉಪಸ್ಥಿತರಿರುವ ಕೊಂಗ್ವಾಡ್ ಸರ್ ಅವರ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಸರ್ ಅವರ ಧರ್ಮಪತ್ನಿಯರಾಗಿರ್ತಕ್ಕಂತಹ ಶ್ರೀಮತಿ ರಾಜೇಶ್ವರಿ ಕೊಂಗ್ವಾಡ್ ಮೇಡಮ್ ಅವ್ರನ್ನೂ ಕೂಡ ಕೊಂಗ್ವಾಡ್ ಸರ್ ಪರವಾಗಿ ಹಾಗೂ ನಮ್ಮ ಎಲ್ಲ ಗುರುವೃಂದದವರ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀಮತಿ ಎಸ್ ಎಂ ಹಿರೇಮಠ ಮೇಡಮ್ ಇವರು ಪುಷ್ಪ ಸಮರ್ಪಣೆ ಮಾಡುವುದರ ಮೂಲಕ ಮತ್ತೊಮ್ಮೆ ಸ್ವಾಗತಿಸಬೇಕೆಂದು ಅವರಲ್ಲಿ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಹಿರಿಯ ಶಿಕ್ಷಕರು Shri S K Kumbar sir ಇವರನ್ನು ಕೂಡ ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಗುರುವೃಂದದವರ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ, ಕೇಳಿಕೊಳ್ಳುತ್ತೇನೆ. ಜಿ ಗಣಾಚಾರಿ ಸರ್, ಪ್ರಭಾರಿ ಉಪಪ್ರಾಚಾರ್ಯರು, ಸ್ಟೇಟ್ ಹೈಸ್ಕೂಲ್ ರಾಮದುರ್ಗ್ ಇವರನ್ನು ಸಹ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಗಣ್ಯ ಎಲ್ಲ ನಮ್ಮ ಶಾಲೆಯ ಗುರುವೃಂದದವರ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಗಣಾಚಾರಿ ಸರ್ ಇವರಿಗೆ Shri S B Patil sir ಇವರು ಹೂಗುಚ್ಛ ಕೊಡುವುದರ ಮೂಲಕ ಸ್ವಾಗತಿಸಬೇಕೆಂದು ಅವರನ್ನು ಕೇಳಿಕೊಳ್ಳುತ್ತೇನೆ. ಕಳಸಪ್ಪನವರು ಮೇಡಮ್ ಇವರನ್ನು ಕೂಡ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಎಲ್ಲ ಗುರುವೃಂದದವರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಉಪಸ್ಥಿತರು ಬೋಳಿಶೆಟ್ಟಿ ಸರ್ ಇವರನ್ನು ಕೂಡ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಗುರುವೃಂದದವರ ವತಿಯಿಂದ ಹಾಗೂ ಮುದ್ದು ವಿದ್ಯಾರ್ಥಿನಿಯರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಬೋಳಿಶೆಟ್ಟಿ ಸರ್ ಇವರಿಗೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂತಹ ಶ್ರೀ ಬಂಡಿವಡ್ಡರ್ ಸರ್ ಇವರು ಪುಷ್ಪಗುಚ್ಛ ಸಮರ್ಪಣೆ ಮಾಡುವುದರ ಮೂಲಕ ಅವರನ್ನು ಮತ್ತೊಮ್ಮೆ ಸ್ವಾಗತಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅವರ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಸರ್ ಅವರ ಎಲ್ಲ ಕುಟುಂಬಸ್ಥರಿಗೂ ಕೂಡ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಯವರ ಪರವಾಗಿ ಹಾಗೂ ನಮ್ಮ ಮುದ್ದು ಮನಸ್ಸಿನ ವಿದ್ಯಾರ್ಥಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಶಿಕ್ಷಕರಾಗಿರ್ತಕ್ಕಂತಹ ಕಲ್ಯಾಣ್ ಶೆಟ್ಟಿ ಸರ್ ಇವರಿಗೆ ಸರ್ ಇವರು ಪುಷ್ಪ ಸಮರ್ಪಣೆ ಮಾಡುವುದರ ಮೂಲಕ ಅವರನ್ನು ಮತ್ತೊಮ್ಮೆ ವೇದಿಕೆಯತ್ತ ಸ್ವಾಗತಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಅವರಿಗೂ ಕೂಡ ಎಲ್ಲರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಒಂದು ಸುಂದರವಾದ ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅವರಿವರೆನ್ನದೆ ಅವರಿವರೆನ್ನದೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಸರ್ ಅವರಿಗೆ ಆ ದೇವರು ಆಯುಸ್ಸು, ಆರೋಗ್ಯ, ಸಂಪತ್ತು ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಮೊರೆ ನೀಡುತ್ತಾ ನನ್ನ ಸ್ವಾಗತ ಹಾಗೂ ಪುಷ್ಪ ಸಮರ್ಪಣೆ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. Thank you.
ಕಿರು ಪರಿಚಯವನ್ನ ಪಿ ಎಸ್ ಹಿರೇಮಠ ಸರ್ ಅವರು ನಡೆಸ್ಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಬೀಳೂರು ಗುರುಬಸವ ಮಹಾಸ್ವಾಮಿಗಳನ್ನು ಸ್ಮರಿಸುತ್ತಾ ಇವತ್ತಿನ ಈ ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀ ಎಸ್ ಕೆ ಕುಂಬಾರ್ ಗುರುಗಳೇ ಮತ್ತು ನಿವೃತ್ತಿಯನ್ನ ಹೊಂದುತ್ತಿರುವಂತಹ ಶ್ರೀ ಪ್ರಭು ವಾಯ್ ಕೊಂಗಾಡವರೇ, ಶ್ರೀ ಕಲ್ಯಾಣ್ ಶೆಟ್ಟಿ ಗುರುಗಳೇ, ಶ್ರೀ ಎಂ ಜಿ ಗಣಾಚಾರ್ಯ ಅವರೇ, ಫಂಗಲ್ ಮೇಡಮ್ ಅವರೇ ಮತ್ತು ಎಲ್ಲ ಇತರ ಆಹ್ವಾನಿತರೇ ಮತ್ತು ನಮ್ಮ ಶಾಲೆಯ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ತಮಗೆಲ್ಲ ತಿಳಿದಿರುವಂತೆ ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಅರವತ್ತು ವರ್ಷಗಳು ಆದ ನಂತರ ಎಲ್ಲ ನಿಯಮಾವಳಿಗಳ ಪ್ರಕಾರ ಅವರು ನಿವೃತ್ತಿ ಹೊಂದಬೇಕಾಗ್ತದೆ. ಅಂತಹ ಈ ಶ್ರೀ ಪ್ರಭು ಕೊಂಗ್ವಾಡ್ ಅವರ ಒಂದು ಕಿರು ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇನೆ. ಇವರು ಯಮನಪ್ಪ ಮತ್ತು ಅವ್ವಣ್ಯವ್ವ ಇವರ ಶರಣ ದಂಪತಿಗಳ ಮಗನಾಗಿ ಒಂದು ಏಳು ಹತ್ತೊಂಬತ್ತು ನೂರ ಅರವತ್ತೈದರಂದು ಹುಣಸಿಕಟ್ಟೆಯಲ್ಲಿ ಜನಿಸಿದರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹುಣಸಿಕಟ್ಟೆಯಲ್ಲಿ ಮುಗಿಸಿ ಮಾಧ್ಯಮಿಕ ಶಿಕ್ಷಣವನ್ನು ಸಿರಸಂಗಿ ಮತ್ತು ಆ ನರಗುಂದದಲ್ಲಿ ಪೂರ್ಣಗೊಳಿಸಿದ್ದಾರೆ. ತದನಂತರ ಪದವಿಯನ್ನು ಶಂಕರ ಕಲಾ ಮಹಾವಿದ್ಯಾಲಯ ನವಲಗುಂದದಲ್ಲಿ ಧಾರವಾಡ ಇಲ್ಲಿ ಪೂರ್ಣಗೊಳಿಸಿದ ನಂತರ ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತ ಮೂರರಲ್ಲಿ ಬಸವೇಶ್ವರ ಸಂಘದ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಹೈಸ್ಕೂಲ್ ವಿಭಾಗದಲ್ಲಿ ಸಹ ಶಿಕ್ಷಕರಾಗಿ ಆಯ್ಕೆಯಾಗಿ ತಮ್ಮ ಇಲ್ಲೇ ಮತ್ತು ಎನ್ ಜೆ ಎಸ್ ಎಸ್ ರಾಮದುರ್ಗ ಸ್ವಲ್ಪ ಅವಧಿಯಲ್ಲಿ ಕೂಡ ಮತ್ತು ಕಾಡಸಿದ್ದೇಶ್ವರ ಹೈಸ್ಕೂಲ್ ಗುಳೇದಗುಡ್ಡದಲ್ಲಿ ಕೂಡ ಅತ್ಯುತ್ತಮವಾಗಿ ಮುಖ್ಯೋಪಾಧ್ಯಾಯರಾಗಿ ಕೆಲಸವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ನೋಡಿ, ಸಹಜ ಅರವತ್ತು ವರ್ಷ ಆದಮೇಲೆ ನಿಯಮಾವಳಿ ಪ್ರಕಾರ ನಿವೃತ್ತಿಯನ್ನು ಹೊಂದಬೇಕಾಗ್ತದೆ. ಅಂಥವರು ಇವತ್ತು ಅವರ ಅರವತ್ತು ವರ್ಷದ ತುಂಬಿದ ಪ್ರಯುಕ್ತ ಇವತ್ತು ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಈ ಒಂದು ಕಿರು ಪರಿಚಯವನ್ನು ಮಾಡಲಿಕ್ಕೆ ನನಗೆ ಹೆಮ್ಮೆ ಅನಿಸಿತ್ತು. ಇದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ಈ ಒಂದೆರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಅನಿಸಿಕೆಗಳನ್ನ ಹೇಳಿದಂತ ನಮ್ಮ ಹಿರಿಯರಾದಂತಹ ಕಲ್ಯಾಣ್ ಶೆಟ್ಟಿ ಸರ್ ಅವರಿಗೆ ಧನ್ಯವಾದಗಳನ್ನು.
ಗುರು ಕಾರುಣ್ಯವೇ ಸದಾಚಾರ, ಗುರು ಕಾರುಣ್ಯವೇ ಶಿವಾಚಾರ, ಗುರು ಕಾರುಣ್ಯವೇ ಪ್ರಸಾದ ರುಚಿ ಎಂಬ ಬಸವವಾಣಿಯಂತೆ ನ ಗುರೋರಧಿಕವೆಂದು ಜಗದಲ್ಲಿ ಸಾರುತಿಹ ನಿಗಮ ಶ್ರುತಿಗೇಳಿ ನಾ ನಿಮ್ಮ ಪದಯುಗವ ಬಣ್ಣಿಸುವೆ ಗುರುರಾಯ ಕೃಪೆಯಾಗು ಎನ್ನುತ್ತಾ ಬೀಳೂರು ಗುರುಬಸವ ಮಹಾಸ್ವಾಮಿಗಳನ್ನು ಸ್ಮರಿಸ್ತಾ ಕಾರ್ಯಕ್ರಮದ ಈ ವೇದಿಕೆ ಅತ್ಯಂತ ಮಹತ್ವದ್ದು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಹಾಗೂ ಇವತ್ತಿನ ಮುಖ್ಯೋಪಾಧ್ಯಾಯರು ಮತ್ತು ನಿವೃತ್ತಿಯನ್ನು ಹೊಂದಿರತಕ್ಕಂತಹ ಕೊಂಗಾಡು ಗುರುಗಳು ಹಾಗೂ ಅವರ ಧರ್ಮಪತ್ನಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಎಲ್ಲ ಮುಖ್ಯಸ್ಥರು ಹಾಗೂ ಇತರೆ ಗಣ್ಯಮಾನ್ಯರು ಎಲ್ಲರಿಗೂ ಕೂಡ, ಮತ್ತು ಜೊತೆಗೆ ಶಿಕ್ಷಕ ಸಿಬ್ಬಂದಿ, ಎಲ್ಲ ಮುದ್ದು ವಿದ್ಯಾರ್ಥಿಗಳು, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ತಿಂಗಳು ಅಧಿಕೃತವಾಗಿ ನಿಮ್ಮ ಜೊತೆ ಕಳೆದದ್ದು. ಅದಕ್ಕಿಂತ ಮುಂಚೆನ ಮೂರು ತಿಂಗಳಾತವ್ರಿ ನಮ್ಮ ಈ ಸ್ಕೂಲಿಗೆ ಬಂದು. ಆದ್ರೆ ಪೂರ್ವದೊಳಗ ಇದ ಅಚ್ಚಿಕಡೆ ಕ್ಯಾಂಪಸ್ನೊಳಗಿರ್ತಕ್ಕಂಥ ಸ್ಟೇಟ್ ಹೈಸ್ಕೂಲ್ನ್ಯಾಗ ಸುಮಾರು ದಿನಗಳ ಕಾಲ ಸರ್ ಇದ್ರು. ಅವ್ರ ಜೊತೆಗೆ ನಾವೆಲ್ಲ ಕಾರ್ಯನಿರ್ವಹಿಸಿದ್ವಿ ಅವರ ಸಹೋದ್ಯೋಗಿಯಾಗಿ. ಕೊಂಗ್ವಾಡ್ ಸರ್ ಆಗ ಹೆಂಗಿದ್ರು, ಈಗೂ ಹಂಗಾದಾರ, ಇನ್ ಮುಂದೂ ಹಂಗ ಇರ್ತಾರೆ. ಇನ್ನು ಜೊತೆಗೆ ನಿಮ್ಮೆಲ್ಲರಿಗೆ ಅವ್ರು ಭಾಳ ಅಗದಿ ಜೊತೆಗೆ ಮಾತಾಡೋದು ಅಷ್ಟೇ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಕೊಳೆಯನ್ನು ತೊಳಿತಿರ್ತಕ್ಕಂಥ ಕೆಲಸವನ್ನು ಆ ಮಾತಿನ ಜೊತೆಗೇನೆ ಸರ್ ಮಾಡ್ತಾ ಬಂದ್ರು ಅನ್ನೋದು ಕೂಡ ಅಷ್ಟೇ ಸತ್ಯ. ನಿವೃತ್ತಿಯ ಜೀವನ ಸುಖಮಯವಾಗಿ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳ್ತಾ, ಜೊತೆಗೆ ಅವರ ಒಂದು ಸೇವಾ ನಿಷ್ಠೆ ನಮ್ಮ ಮೇಲೆಯೂ ಕೂಡ ಪ್ರಭಾವ ಬೀರಿದೆ. ಮತ್ತು ಇವತ್ತವರು ಈ ಶಾಲೆ ಬಿಟ್ಟು ಹೊಂಟಿರ್ಬೋದು, ನಿಮಗೆ ಸದಾ ಗುರುಗಳೇ ಅವರು, ನಿಮಗೆ ಸದಾ ಗುರುಗಳೇ. ಕೊಂಗ್ವಾಡ್ ಸರ್ನ ನೀವು ಯಾವತ್ತೂ ನೆನಪು ಮಾಡ್ಕೊಳ್ತಾ ಇರ್ರಿ. ನೆನಪು ಮಾಡ್ಕೊಂಡ್ರೆ ಅವರ ಸೇವಾ ನಿಷ್ಠೆ ನಿಮಗೆ ನೆನಪು ಬಂದ ಬರ್ತತಿ, ಅದರಂತೆ ನೀವೆಲ್ಲ ಆಗ್ತೀರಿ. ಮತ್ತು ಆ ನಿಷ್ಠೆಯನ್ನು ನಾವು ಕೂಡ ಒಬ್ಬ ಸಹೋದರರಾಗಿ, ಒಬ್ಬ ಸಹೋದ್ಯೋಗಿಯಾಗಿ ಅವ್ರು ನಮ್ಮೊಂದಿಗೂ ಬಿಟ್ಟು ಹೊಂಟಾರ, ಅದನ್ನು ಅವರಂತೆ ನಾವು ಸೇವಾ ನಿಷ್ಠೆಯನ್ನು ಅಳವಡಿಸ್ಕೊಂಡು ಹೋಗ್ತೀವಿ. ಇನ್ನೊಂದು ಮಾತನ್ನು ಸರ್ ಹೇಳಿದರು, ಒಟ್ಟ ಅವರು ರಜೆನ ತಗೊಂಡಿಲ್ಲ ಅಂತ ಹೇಳ್ಕೆಸಿಂದ ಅದು ದೊಡ್ಡ ಒಂದು ಶ್ಲಾಘನೀಯವಾಗಿರ್ತಕ್ಕಂತಹ ವಿಷಯ. ಅಚ್ಚುಕಟ್ಟಾಗಿ ಒಂದು ದಿನಾನು ರಜಾ ತಗೋಲಾರ್ದ ನಿವೃತ್ತಿಯನ್ನು ಹೊಂದುತ್ತಿರ್ತಕ್ಕಂತಹ ಈ ಒಂದು ಶಿಕ್ಷಕರಿಗೆ ತಮ್ಮೆಲ್ಲರಿಂದ ಜೋರಾದ ಚಪ್ಪಾಳೆ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಮಾತುಗಳನ್ನು ಹೇಳಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇವೆ.
ನಾರವ ಇವನಾರವ ಇವನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಈ ಬಸವಣ್ಣವರ ವಚನದ ಮೂಲಕ ಇವತ್ತಿನ ಇಲ್ಲಿ ನೆರೆದಂಥ ಒಂದು ಬಾಲಿಕೆಯರ ನೂತನ ಪ್ರೌಢಶಾಲೆ ರಾಮದುರ್ಗ, ಇದು ನನ್ನ ಕರ್ಮಭೂಮಿ. ನಾನು ಬಹಳ ಸಂತೋಷದಿಂದ ಇವತ್ತಿಂದ ಅನಿರೀಕ್ಷಿತವಾಗಿ ಇಲ್ಲೊಂದು ಮುಖ್ಯ ಅತಿಥಿಯಾಗಿ ಬಂದಿದ್ದೇನೆ. ಅನಿರೀಕ್ಷಿತವಾಗಿ ಬಂದದ್ದು ಕೂಡ ಬಹಳಷ್ಟು ಸಂತೋಷ. ಯಾಕೆಂದ್ರೆ ಇದು ನನ್ನ ಕರ್ಮಭೂಮಿ. ಈ ಒಂದು ಶಾಲೆಯಲ್ಲಿ ಇವತ್ತಿನ ದಿನ ಸೇವಾ ನಿವೃತ್ತಿ ಹೊಂದುತ್ತಿರುವ ನಮ್ಮ ಹಿರಿಯ ಸಹೋದರ ಶಿಕ್ಷಕರಾದಂಥ ಪಿ ವೈ ಕೊಂಗಾಡ್ ಗುರುಗಳು.
ಹಾಗೂ ನಮ್ಮ ನಿವೃತ್ತಿ ಹೊಂದಿರುವ ಕಲ್ಯಾಣ್ ಶೆಟ್ಟಿ ಗುರುಗಳು, ಹಾಗೆ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿನ ಯಾಕೆ ಸಂತೋಷ ಆಯ್ತು ಅಂತ ಒಂದು ಮಾತು ಹೇಳ್ತಾ ಇದ್ದೇನೆ. ಅನಿರೀಕ್ಷಿತ ಇವತ್ತು ನಾ ಇಲ್ಲಿ ಬಂದು ಮುಖ್ಯ ಅತಿಥಿಯಾಗಿದ್ದು ಅನಿರೀಕ್ಷಿತ. ನಮ್ಮ ಶಾಲೆಯೊಳಗ ಒಂದು ಪ್ರಭಾರಿ ಉಪ ಪ್ರಾಚಾರ್ಯ ಅದು ಅನಿರೀಕ್ಷಿತ. ನಾನು ಯಾವುದು ಗಮನಿಸಿದ್ದಿಲ್ಲ, ಯಾವುದು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಅನಿರೀಕ್ಷಿತವಾಗಿ ಬಂದು ಒದಗಿದಂತ ಒಂದು ವಿಚಾರಗಳು. ಇದು ನ್ಯೂ ಗರ್ಲ್ಸ್ ಹೈಸ್ಕೂಲ್ನೊಳಗ ಸಂತೋಷ ಯಾಕಪ್ಪ ಅಂತಂದ್ರ, ನಾನು ಇಲ್ಲೇ ಕರ್ಮಭೂಮಿ ಅಂದೆ. ತೊಂಬತ್ತೆಂಟು ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ನಾನು ಇಲ್ಲೇ ಸೇವೆಗೆ ಸೇರಿದೆ. ಕರೀತಾರ ಅಂದ್ರೆ ನ್ಯೂ ಗರ್ಲ್ಸ್ ಅಂತ ಕರೀತಾರ ಹುಡುಗ್ಯಾರ, ನ್ಯೂ ಗರ್ಲ್ಸ್ ಕಸ್ತಾನಿ, ನ್ಯೂ ಗರ್ಲ್ಸ್ ಕಸ್ತಾನಿ ಅಂತ ಶಾಲೆ ಒಳಗ ಅತಿ ಕಡಿಮೆಯ ಸೇವೆಯನ್ನ, ಮುಖ್ಯೋಪಾಧ್ಯಾಯರ ಸೇವೆಯನ್ನ ನಮ್ಮ ಪಿ ವೈ ಕೊಂಗಾಡ್ ಸರ್ ಅವರು ಮೂರೇ ಮೂರು ತಿಂಗಳಲ್ಲಿ ಸೇವೆಯನ್ನ ಮುಖ್ಯೋಪಾಧ್ಯಾಯರ ಹುದ್ದೆಯಲ್ಲಿ ಏನ್ ಮಾಡಿದ್ರು ಅಂತಂದ್ರ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಬೀಳೂರಜ್ಜನವರನ್ನ ನನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರನ್ನ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಹಾಗೂ ಒಂದು ಈ ಒಂದು ಶಾಲೆಯ ಎಲ್ಲ ಶಿಕ್ಷಕ ಬಾಂಧವರಿಗೆ ನಮಸ್ಕರಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಮತ್ತು ನನ್ನ ಮುದ್ದು ಮಕ್ಕಳಿಗೆ ಹಾರೈಸುತ್ತಾ ನಾ ಒಂದು ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ ಈ ನಮ್ಮ ಸರ್ ಬಹಳಷ್ಟು ಶ್ರಮವಹಿಸಿ ಈ ಒಂದು ಶಿಕ್ಷಕ ವೃತ್ತಿಯನ್ನು ಅವರು ನಿರ್ವಹಿಸಿದ್ದಾರೆ. ಆಮೇಲೆ ಅವ್ರಿಗೆ ಈ ಸಂಘ ಮುಖ್ಯ, ನೆಕ್ಸ್ಟ್ ಫ್ಯಾಮಿಲಿ, ಆ ರೀತಿಯಂಥ ಸ್ವಭಾವವನ್ನು ಇಟ್ಕೊಂಡ್ಬಂದಾರ. ಯಾಕಂದ್ರೆ ನಮಗೆ ನಾವೊಂದು ಶಿಕ್ಷಕ ವೃತ್ತಿಯೊಳಗೆ ಬಂದೀವಿ ಅಂತಂದ್ರೆ ನಾವು ಮೊದಲು ಆ ಒಂದು ಕಾರ್ಯವನ್ನು, ಆ ಒಂದು ಕರ್ತವ್ಯವನ್ನು ನಾವು ಭಾಳಷ್ಟು ಶ್ರಮವಹಿಸಿ ಮಾಡಬೇಕು. ಅದನ್ನು ನಾವು ಮಾಡಿದ್ವಂದ್ರೆ ಅದು ಪುಣ್ಯ ನಮ್ಮ ಫ್ಯಾಮ್ಲಿಗೆ ತಟ್ಟೆ ತಟ್ಟತೈತಿ ಅಂತ ಅಂತ ಯಾವತ್ತೂ ಹೇಳ್ಕೊತ ಬಂದವ್ರು ಅವರು. ಅವರ ಅನುಪಾಲನೆಯಲ್ಲಿ ನಾವು ನಮ್ಮ ಮಕ್ಕಳು ಕೂಡ ನಡ್ಕೊತನೇ ಬಂದಿದ್ದೀವಿ. ಒಂದೆರಡು ಮಾತು ನಾ ಹೇಳೋಕೆ ಇಷ್ಟಪಡೋದು ಅಂತಂದ್ರೆ, ಅವರು ಒಟ್ಟು ರಜೆ ಹಾಕೋದ್ರಲ್ಲಿ ಅವ್ರಿಗೆ ನನಗೆ ಬರೋದು ಕೊಟ್ಟಿರ್ತಾರೆ ರಜಾ ಉಪಯೋಗ ಮಾಡ್ಕೊಳ್ರಿ, ನಮ್ಮ ಫ್ಯಾಮ್ಲಿಗೆ ಆಗಲಿ ಅಂತ ಅದು ಅನುಕೂಲ ಆಗಲಿ ಅಂತ ಕೊಟ್ಟಿರ್ತಾರೆ, ಅದನ್ನು ಬಳಸ್ರಿ ಅಂತ ನಾ ಹೇಳ್ತಿದ್ದೆ. ಅದನ್ನು ಬಳಸೋದು ಇದ್ದೇ ಇರ್ತೈತಿ ಮುಂದೆ, ಆದ್ರೆ ಕರ್ತವ್ಯ ನಿಷ್ಠೆಯನ್ನು ನಾವು ಶಾಶ್ವತವಾಗಿ ಮಾಡಬೇಕು ಅಂದರೆ ನಮಗೆ ಅದ್ರ ಪುಣ್ಯ ತಟ್ತೈತಿ ಅಂತ ಹೇಳ್ತಿದ್ರು. ಆಮೇಲೆ ಈ ಸಂಘದ ಬಗ್ಗೆ ಅಭಿಮಾನ ಭಾಳ ಅವ್ರಿಗೆ. ವಿದ್ಯೆಯ ಜೊತೆಗೆ ವಿನಯ, ಒಳ್ಳೆಯ ಮೌಲ್ಯಗಳನ್ನು ಕೊಡ್ತಾ ಹೋಗೋಣ. ನಾವು ಒಂದು ಶಿಕ್ಷಕ ವೃತ್ತಿಯೊಳಗೆ ಅದೀವಿ ಅಂತಂದ್ರೆ ಸಮಾಜವನ್ನು ಸುಧಾರಣೆ ಮಾಡೋಣ, ನಮ್ಮ ದೇಶವನ್ನು, ಸಂಸ್ಕೃತಿಯನ್ನು ನಾವು ಉಳಿಸ್ಕೊತ ಹೋಗೋಣ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ.
ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಪಿ ವೈ ಕೊಂಗಾಡ್ ಸರ್ ಅವರಿಗೆ ಸೇವಾ ನಿವೃತ್ತಿಯ ಸನ್ಮಾನವನ್ನ ನಾವೆಲ್ಲ ಕೂಡಿ ಮಾಡೋಣ ಅಂತ ಕೇಳ್ತಾ ಇದ್ದೇನೆ. ಎಲ್ಲ ಸಿಬ್ಬಂದಿ ಶಿಷ್ಯ ಬಳಗವನ್ನು ಹೊಂದಿರುತ್ತಾರೆ. ಇವರು ಅಜ್ಞಾನದ ಅಂಧಕಾರವನ್ನು ಓಡಿಸಿ ತಮ್ಮ ವಿದ್ಯಾರ್ಥಿಗಳಿಗೆ ಜ್ಞಾನದ ದೀಪವನ್ನ ಹಚ್ಚಿದಾಗ ಸಾಕಷ್ಟು ವಿದ್ಯಾರ್ಥಿಗಳು doctor, engineers, P S I, D Y S P, police ಸೈನಿಕರು ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅಂಥವರಲ್ಲಿ ಅಪಾರವಾದ ಪ್ರೀತಿ, ಮಕ್ಕಳ ಪ್ರೀತಿ ಪಾತ್ರರಾಗಿ ಇಂದು ವಯೋನಿವೃತ್ತಿಯನ್ನ ಹೊಂದುತ್ತಿದ್ದಾರೆ. ಅವರಿಗೆ ಇಂದು ನಮ್ಮ ಶಾಲೆಯ ವತಿಯಿಂದ, ಅದೇ ರೀತಿಯಾಗಿ ನಮ್ಮ ಅಂಗಸಂಸ್ಥೆಯ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಮತ್ತೆ ಅವರ ಬಂಧು ಮಿತ್ರರೊಂದಿಗೆ ಸನ್ಮಾನವನ್ನ ಸ್ವೀಕರಿಸುತ್ತಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ನಾವು ಇವತ್ತು ಸಲ್ಲಿಸೋಣ. ಶ್ರೀಯುತ ಇದ್ದಾರೆ. ಇಂಥ ಒಂದು ಶುಭ ಸಮಾರಂಭದಲ್ಲಿ ಅವರ ಆಯುಷ್ಯ ಆರೋಗ್ಯ ಸುಂದರವಾಗಿರಲಿ.
ಸ್ಟಾರ್ಟ್ ಆತ್ ವಿಡಿಯೋ, ಇದು ಫೋಟೋ ಐತಿಲ್ಲ.
ಸ್ವೀಕರಿಸುತ್ತಿದ್ದಾರೆ.
ನನ್ನ ಸಹೋದ್ಯೋಗಿ ಸಹೋದರ ಸಹೋದರಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಹೋದರಾಗಿರ್ತಕ್ಕಂಥ ಅರುಣ್ ಬೋಳಶೆಟ್ಟಿಯವರೇ, ನನ್ನ ಹಳೆಯಂದ್ರಾಗಿರ್ತಕ್ಕಂಥ ಮಂಗಪ್ಪ ಅಂಗಡಿಯವರೇ, ನನ್ನ ಶಿಷ್ಯರು ಆಗಿರ್ತಕ್ಕಂಥ ಕಿರಣ್ ಅವರೇ, ಬಸು ಅವರೇ ಹಾಗೂ ಕಲ್ಯಾಣ್ ಶೆಟ್ಟಿ ಅವರೇ, ಇಲ್ಲಿ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನನ್ನ ಅಚ್ಚುಮೆಚ್ಚಿನ ಬಿಚ್ಚು ಹೃದಯದ ಮುದ್ದು ವಿದ್ಯಾರ್ಥಿಗಳು, ನಿಜವಾಗ್ಲೂ ನಿಮಗೆಲ್ಲ ಸಮಯ ಆಗಿದೆ. ಒಂದು ಇನ್ನೊಂದು ಹತ್ತು ನಿಮಿಷ ಕ್ಷಮೆ ಇರಲಿ. ಮಕ್ಕಳಾದರೂ ಕೂಡ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ, ಯಾಕಂದ್ರೆ ನಿಮ್ಮ ನೋವು ನನಗೆ ಅರ್ಥ ಆಗಿದೆ, ಸಮಯ ಆಗಿದೆ. ಆದರೂ ಕೆಲವು ಹಳ್ಳಿ ಮಕ್ಕಳನ್ನು ನಮ್ಮ ಸರ್ ಕಳಿಸಿದ್ದಾರೆ. ಇಲ್ಲಿವರೆಗೆ ಸಾಕಷ್ಟು ನನ್ನ ಬಗ್ಗೆ ಅಭಿಮಾನದಿಂದ ಕೆಲವು ಶಿಕ್ಷಕರು ಸಾಕಷ್ಟು ವಿಷಯಗಳನ್ನು ಹೇಳಿದರು, ಸಾಕಷ್ಟು ಪ್ರೀತಿಯ ಮಾತುಗಳನ್ನು ಆಡಿರ್ತಕ್ಕಂಥವ್ರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಂದನೇದಾಗಿ ಹೇಳ್ತೀನಿ, ನಾನು ನನ್ನ ಮೂವತ್ತೊಂದು ಮೂವತ್ತೆರಡನೇ ವರ್ಷದೊಳಗೆ ಅವ್ರು ಹೇಳಿದ್ರು ಒಂದು ರಜಾ ಇಲ್ಲ ಅಂತ. ಕ್ಷಮೆ ಇರಲಿ, ಹತ್ತು ಹನ್ನೊಂದು ರಜೆಗಳಾಗ್ಯಾವ ನಾನು. ಯಾಕಂದ್ರೆ ನಮ್ಮ ತಾಯಿಯವರು ನಮ್ಮ ತಂದೆಯವರು ಸತ್ತ ಮಾತ್ರ ಹಾಕೀನಿ ನಾವು, ಅಂಥ ಟೈಮ್ಗಳು ಮಾತ್ರ ಹಾಕೀನಿ. ಒಟ್ಟಲ್ಲಿ ನಮ್ಮ ಮೂವತ್ತೆರಡು ವರ್ಷದಾಗ ಹನ್ನೊಂದು ರಜೆ ಆಗ್ಯಾವ. ಇದನ್ನ ನಾವು ಒಪ್ಕೋತೀವಿ. ನಂದು ಉದ್ದೇಶ ಏನಂದ್ರೆ ನಿಷ್ಠೆಯಿಂದ ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ದುಡಿಬೇಕು. ಇದೇ ಒಂದು ಹುಚ್ಚು ನಾವು. ನಾನು ಸಾಕಷ್ಟು ನಮ್ಮ ಮನೆಯೊಳಗೆ, ನಮ್ಮ ಸಂಬಂಧಿಕರೊಳಗೆ ಸಾಕಷ್ಟು ಬಯಸ್ಕೊಂಡೆ ನಾನು. ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಇರ್ಬೇಕಾದ್ರೆ ನಾನು ಸಾಲಿಂದ ಹೋಗ್ತಿರ್ಲಿಲ್ಲ. ಜಗತ್ತೇ ಇಲ್ಲ ನೌಕರಿ ಮಾಡೋ ಬಡಪಾನಿ ಅಂತ ತಿಳ್ಕೊಂಡು ನಮ್ಮ ಅಕ್ಕರು, ನಮ್ಮ ಮಾವಂದರು, ನಮ್ಮ ಎಲ್ಲರೂ ಬೈತಾರೆ. ಈ ಸಂದರ್ಭದೊಳಗೆ ನಾನು ಬಾಲ್ಯದ ನೆನಪುಗಳನ್ನು ನಾನು ಮರೆಯೋಕ್ಕಾಗೋದಿಲ್ಲ. ನಮ್ಮ ಸರ್ ಹೇಳಿದ ಕಲ್ಯಾಣ್ ಸರ್ ಸರ್ ಕಷ್ಟ ಅನುಭವಿಸಿ ಮ್ಯಾಲೆ ಬಂದವಂತ, ಕಷ್ಟ ಬಂದಾಗ ಸುಖ ಸಿಗುತ್ತೆ. ಕಷ್ಟ ಅನುಭವಿಸಿದಾಗ ನಮ್ಗೆಲ್ಲರಿಗೆ ಯಶಸ್ಸು ಸಿಗೋದು ಮಕ್ಕಳೇ, ಇದನ್ನ ನೆನಪಿಟ್ಟಿವ. ನಾನು ನಿಮ್ಗೆ ಸಾಕಷ್ಟು ಕ್ಲಾಸ್ನಾಗ ಹೇಳೀನಿ, ನಾವು ಫಸ್ಟಿಗೆ ಸುಖ ಅನುಭವಿಸಿದ್ರೆ ನಮಗೆ ಮುಂದೆ ಸುಖ ಸಿಗೋದಿಲ್ಲ. ನಿಜವಾಗ್ಲೂ ಜೀವನದೊಳಗೆ ಕಷ್ಟ ಇರಬೇಕು. ನಾನು ನಿಜವಾಗ್ಲೂ ಈ ಸಂದರ್ಭದಲ್ಲಿ ನಾನು ನನ್ನ ಹುಣಸಿಕಟ್ಟಿ ಗ್ರಾಮದ ಗುರು ಹಿರಿಯರನ್ನ, ನಮ್ಮ ಸೋದರ ಮಾವಗಳನ್ನ ನಾನು ಮರೆಯೋದಿಲ್ಲ. ಅದ್ರ ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಜಗಾಪುರ ಹಿರಿಯರು ಕೂಡ ನಾನು ಮರೆಯೋದಿಲ್ಲ. ಯಾಕಂದ್ರೆ ಅಲ್ಲೇ ಬೆಳೆದವ ನಾನು. ಅವ್ರು ಸಾಕಷ್ಟು ನನಗೆ ಒಳ್ಳೆ ಶಿಕ್ಷಣ ಕೊಡೋದ್ರ ಜೊತೆಗೆ ಸಂಸ್ಕಾರವನ್ನು ಕೊಟ್ಟರು. ನಾ ಈ ಸಂಸ್ಥೆಗೆ ಬರೋಕ್ಕೆ ಕಾರಣ ನಮ್ಮ ಮಾವ ಇದ್ರು, ಸೋದರ ಮಾವ. ನಾನು ಒಳಗೆ ಹೋಗಿಸಿದ್ರು, ನಾನು ಗೌರ್ಮೆಂಟ್ ಆಗೋದು ನೋಡಲಿಲ್ಲ. ಈಗ ದುಃಖ ಆಗತ್ತೆ ನನಗೆ. ಆದರೂ ಅವ್ರ ಆತ್ಮಕ್ಕೆ ನಾನು ಸಂತೋಷಗೊಳ್ತೀನಿ ಅನ್ನುವಂಥ ವಿಶ್ವಾಸ ಐತಿ. ನನ್ನ ಕೈಯಾಗ ಕಲ್ತಂಥ ವಿದ್ಯಾರ್ಥಿಗಳೇ ನಿಮ್ಮ ಎದುರಿಗೆ ಅದನ್ನು ಮೈನ್ ಫಂಕ್ಷನ್ದಾಗ ಬಂದಿದ್ರು ಪ್ರದೀಪ್ ಜಾಲ್ರು ಡಾಕ್ಟ್ರ್, ಫೇಮಸ್ ಡಾಕ್ಟ್ರ್ ಅವರು. ನಾನು ಮೊನ್ನೆ ಹೇಳೇನಿ, ಅವರಂತೆ ನೀವು ಆಗ್ಬೇಕಂತ. ಸಾಕಷ್ಟು ನಾನು ಯಾವಾಗಲೂ ನನ್ನ ಮನೆ ಬಗ್ಗೆ ನಾನು ಎಂದಾರು ಹೇಳಿ ನಮ್ಮ ಮಕ್ಕಳಿಗೆ ನಿಮ್ಮ ಮುಂದೆ ನಾನು ಎಂದೂ ಹೇಳೋದಿಲ್ಲ. ನನ್ನ ಕೌಟುಂಬಿಕ ಜೀವನದ ಬಗ್ಗೆ, ನಮ್ಮ ಮಗಳು ಹಿಂಗದಾಳ, ನಮ್ಮ ಹೆಂಡ್ತಿ ಹಿಂಗ ಏನೂ ಹೇಳೋದಿಲ್ಲ. ನಾನು ನನ್ನ ಕೈಯಾಗ ಕಲ್ತಕ್ಕಂಥ ಮಕ್ಕಳು ನೀವು, ನಿಮ್ಮ ಬಗ್ಗೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಹೇಳ್ತಾ ಇರ್ತೀನಿ ನಿಮ್ಮ ಮುಂದೆ, ನಮ್ಮ ಬಾಗಲಕೋಟೆ ನನ್ನ ಕೈ ಕಲ್ತಂಥ ವಿದ್ಯಾರ್ಥಿನಿಯರು ಎಷ್ಟೋ ಇಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ ಕೂಡ. ನಿಮ್ಮ ಆರ್ಥಿಕವಾಗಿ ಪರಿಸ್ಥಿತಿ ನಿಮ್ಮ ಮನೆಯೊಳಗೆ ಎಷ್ಟೋ ಗಂಭೀರ ಇರ್ತದೆ. ನೀವು ಚೆನ್ನಾಗಿ ಓದಿ ಕಷ್ಟಪಟ್ಟಾಗ ಆ ಮನೆತನ ಉದ್ಧಾರ ಆಗ್ತೈತೆ ಅನ್ನೋ ಮಾತನ್ನು ಕೂಡ ನಾನು ಸಾಕಷ್ಟು ಸಲ ಹೇಳ್ಕೊಂತಾನೆ. ನಾನು ಮೂವತ್ತೆರಡು ವರ್ಷ ಸರ್ವಿಸ್ನಾಗ ಇವನ್ನೆಲ್ಲ ಹೇಳ್ಕೊಂತ ಬಂದೀನಿ. ಎಷ್ಟೋ ಮಕ್ಕಳು ಅದನ್ನು ಪಾಲಿಸಿ ಇವತ್ತು ನನ್ನ ಮುಂದೆ ಅದಾರ ಅವರು. ಏನೇನೋ ಕನ್ಸೆಷನ್ ಇಲ್ಲ ಅಂತ ತಿಳ್ಕೊಂಡು ನಿಮಗೆ ಹೇಳ್ತಿದ್ರು. ನನ್ನ ಆಸೆ ಏನಪ್ಪ ಅಂತಂದ್ರೆ, ಈಗ ಎಷ್ಟು ಚೆನ್ನಾಗಿ ಹೊಂಟೀರಿ, ಇದಕ್ಕಿಂತ ಹೆಚ್ಚು ಇನ್ನೂ ಮುಂದೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ತಮ್ಮೆಲ್ಲರ ಕಳಕಳಿ ವಿನಂತಿ. ನಾವು ನೀವು ಇರೋದು ಮಕ್ಕಳಿಗೋಸ್ಕರ ದುಡಿಯಾಕ, ಆ ಮಕ್ಕಳಿಗೆ ನಾವು ಚೆನ್ನಾಗಿ ಪಾಠ ಮಾಡಿದ್ದಾದ್ರೆ, ಶಿಸ್ತನ್ನು ಕಲಿಸಿದ್ದಾದ್ರೆ ನಮ್ಮ ಜೀವನದೊಳಗೆ ಅವ್ರು ನಮ್ಮನ್ನ ಎಂದೂ ಮರೆಯೋದಿಲ್ಲ. ಅದಕ್ಕೆ ನಾನು ಆತ್ಮೀಯ ಸಹೋದ್ಯೋಗಿ ಸಹೋದರ ಸಹೋದರಿಗೆ ಹೇಳ್ತೀನಿ, ಈಗ ಹೆಂಗೆ ಪ್ರಾಮಾಣಿಕವಾಗಿ ಇಲ್ಲಿವರೆಗೂ ಹೆಂಗೆ ಬಂದೀರಿ, ಹಿಂದೂ ಹೆಂಗೆ ಪ್ರಾಮಾಣಿಕವಾಗಿ ಮಾಡೀರಿ, ನಿಮ್ಮ ಸರ್ವಿಸ್ ಮುಗುವವರೆಗೂ ಪ್ರಾಮಾಣಿಕವಾಗಿ ಮಕ್ಕಳಿಗಾಗಿ ದಯವಿಟ್ಟು ದುಡೀರಿ ಅಂತಕ್ಕಂಥ ಒಂದು ಕಳಕಳಿ ವಿನಂತಿಯನ್ನು ನಾನು ಎಲ್ಲ ಮುದ್ದು ವಿದ್ಯಾರ್ಥಿನಿಯರ ಪರವಾಗಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನೀವು ಮಾಡೇ ಮಾಡ್ತೀರ ಅನ್ನುವಂಥ ವಿಶ್ವಾಸ ನನಗದ. ಇನ್ನು ಮತ್ತು ಎಲ್ಲ ಶಿಕ್ಷಕರು ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಮಮಕಾರವನ್ನು ತೋರಿಸಿರಿ. ನೀವು ಇಂಥ ಒಂದು ಪ್ರೀತಿ ವಿಶ್ವಾಸ ಮತ್ತು ನೀವು ಮಾಡಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಕಾರ್ಯ ಚಟುವಟಿಕೆಗಳನ್ನು ನನ್ನ ಜೀವನದೊಳಗೆ ನಾನು ಮರೆಯೋದಿಲ್ಲ ಮಕ್ಕಳೇ. ಮತ್ತು ನಾನು ಸೋದಿಗೆಗೂ ಹೇಳ್ತೀನಿ, ಈ ಸಂದರ್ಭದಲ್ಲಿ ಯಾವುದೇ ಸಂದರ್ಭದೊಳಗೆ ನಾನು ಸೇವೆ ಅವಶ್ಯ ಇದ್ದಾಗ ನಾನು ಕರೀರಿ, ಮಾಡ್ತೀನಿ ನಾನು. ಯಾವುದೇ ರೀತಿಯಿಂದ ನಿಮ್ಮ ಜೀವನದೊಳಗೆ ನಿಮ್ಮೆಲ್ಲರನ್ನು ಮರೆಯೋದಿಲ್ಲ ನಾನು. ಸ್ವಲ್ಪ ನನ್ನ ಸ್ವಭಾವ ಏನಪ್ಪ ಅಂದ್ರೆ ಹೃದಯವಂತಿಕೆ ನಂದು. ನಂದು ಯಾವಾಗಲೂ ತುಟಿ ಮ್ಯಾಗಿನ ಫ್ರೆಂಡ್ಶಿಪ್ ಅಲ್ಲ, ಇಲ್ಲಿ ಹೃದಯದೊಳಗೆ ಇಟ್ಕೋತೀನಿ ನಾನು ಯಾವಾಗಲೂ. ನಿಮ್ಮನ್ನೆಲ್ಲರನ್ನು ಹಚ್ಕೊಂಡು ನಾನು ಇವಾಗ ನಿಮ್ಮ ಜೀವನಕ್ಕೆ ಹೊರವರೆಗೂ ನಾನು ನಿಮ್ಮನ್ನ ಹಿಂಗೆ ಜೀವನದೊಳಗೆ ಇಟ್ಕೋತೀನಿ. ನಮ್ಮ ಎಲ್ಲ ಶಿಕ್ಷಕರ ಸಮೂಹ ಹೇಳ್ತು, ನಾ ಎಲ್ಲರೂ ಅಂತಿದ್ರು, ಏನು ಸರ್ ನಿಮ್ದು ಇನ್ನೊಂದು ಎರಡು ವರ್ಷ ಅಲ್ಲ ಒಂದು ವರ್ಷ ಇದ್ರೆ ನಾವು ಇನ್ನೂ ಎಷ್ಟೋ ಬದಲಾವಣೆ ಕಾಣ್ತಿದ್ವಿ ಅಂತ ತಿಳ್ಕೊಂಡು ಎಲ್ಲರೂ ಕಳ್ಕಳಿ ಹೇಳಿದ್ರು. ಪಡ್ನಿ ಸರ್ ಅಂತೂ ಒಂದು ವರ್ಷ ಇರಬಾರ್ದ ಸರ್ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ ಆಗಲೇ, ನಾನು ಹುಣಸಿಕಟ್ಟೆ ಗುರು ಹಿರಿಯರಾಗಿರ್ಬೋದು, ಜಗಾಪುರ ಗುರು ಹಿರಿಯರು, ನಾನು ಜೀವನದಾಗ ಎಂದೂ ಮರೆಯೋದಿಲ್ಲ. ನಾನು ಹೆಚ್ಚು ಹೋಗಿರಕ್ಕಿಲ್ಲ, ಈ ಹೃದಯದಾಗ ಒಬ್ಬರು ರೈತ ಐತಿ. ನಾನು ನಿಷ್ಠೆ ನಿಷ್ಠೆ ಅಂತ ಎಲ್ಲಾರು ಕಳ್ಕೊಂಡ್ಬಿಟ್ಟಿನಿ. ಅದಕ್ಕೆ ಇದೊಂದು ಜನ್ಮದಾಗ ನಿಷ್ಠೆಗಾಗಿ ಒಂದು ಹಾಡನ್ನು ಯಾರಿಗಾರ ಏನಾರು ನೋವು ಆಗೋಂಗೆ ಅಂದಿದ್ರ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ವಿದ್ಯಾರ್ಥಿ ನೀರು ನಾನು ನಿಮ್ಗೆ ಏನಾದ್ರು ಬೇದಿದ್ರ ನಿಮ್ಮ ಅಭಿವೃದ್ಧಿಗೋಸ್ಕರವಾಗಿ ನನ್ನ ಸ್ವಾರ್ಥ ಇಲ್ಲ. ಯಾವ ಮಕ್ಕಳು ತಪ್ಪು ತಿಳ್ಕೊಬೇಡ್ರಿ. ಇಲ್ಲಿರುವಂಥ ಎಲ್ಲ ಶಿಕ್ಷಕರಾಗಿರ್ಬೋದು ಮತ್ತು ನಮ್ಮ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ರು, ಮೊದಲು ಇನ್ಚಾರ್ಜ್ ಇದ್ದಂಥ ಕುಮಾರ್ ಸರ್ ಕೂಡ ನನಗೆ ಸಾಕಷ್ಟು ಸಹಕಾರ ಮಾಡಿದ್ದಾರೆ. ನಾನು ಬಂದುಗಳೇನು ಎಲ್ಲ ಸರ್, ನಾ ಚಿಂತೆ ಮಾಡಬೇಡ ಸರ್, ನಾನು ಅದೇನಿ ಅಂತ ತಿಳ್ಕೊಂಡು ಕುಮಾರ್ ಸರು, ಪಡ್ನೀಸ್ ಸರು, ಗುಡ್ಸಮಣ ಸರು, ಹಾಂ ನಮ್ಮ ಕೆಂಚಪ್ಪನ ಎಲ್ಲ ನಮ್ಮ ಅದ್ರಾಗ ನಮ್ಮ ಯುವ ಪೀಳಿಗೆ ಆಗಿರ್ತಕ್ಕಂಥ ಪಾಲೇಕರ ಸರ್, ನಮ್ಮ ಬಸವಗೌಡ ಸರ್, ಯಪ್ಪ ಯಾರಿಗೂ ಮರೆಯೋಕ್ಕಾಗಲ್ಲ ನನಗೆ, ಅಷ್ಟು ಚೆನ್ನಾಗಿ ನಾನು ಸಹಾಯ ಮಾಡಿದ್ದೀರಿ. ನಾ ಏನಂತೀನಿ ಅವನ್ನೆಲ್ಲ ಕೆಲಸ ಮಾಡಿದ್ರಿ. ಮತ್ತು ವಿದ್ಯಾರ್ಥಿ ಇನ್ನೂ ಬಂದು ಒಂದು ತಿಂಗಳಾಗಿಲ್ಲ ನೀವೆಲ್ಲ ಬಂದು ಬಂದು ನನಗೆ ಅಂತಿದ್ರಿ, ಸರ್ ನೀವು ಇಷ್ಟು ದೊಡ್ಡ ಹೊಂಟ್ರಿ ಅಂತ ಅಳಾಕತ್ತಿದ್ರು ಕೆಲವು ಮಕ್ಕಳು. ಕೆಲವು ಮುಂಜಾನೆ ಹಿಡ್ಕೊಂಡು ಏನು ಸರ್ ನೀವು ಇಷ್ಟು ದೊಡ್ಡ ಹುಡುಗ್ರು ನಾವು ಹ್ಯಾಂಗೆ ಮಾಡ್ಬೇಕಂತ. ನಾ ಎಲ್ಲಿಯಾದ್ರೂ ನಿಮ್ಗೆ ಇದ್ದೇ ಇರ್ತೀನಿ ಮಕ್ಕಳೇ, ನಿಮ್ಗೆ ಏನೋ ತಿಳಿಲ್ಲ ಅಂದ್ರೆ ನನಗೆ ಕೇಳ್ರಿ, ನಮ್ಮ ಸರ್ಗಳು ಇರ್ತಾರೆ ಯಾವಾಗಲೂ. ನೀವು ಅಷ್ಟು ನನ್ನ ಹೃದಯದೊಳಗಿದ್ದೀರಿ. ನಾನು ಮೂವತ್ತೆರಡು ವರ್ಷ ಸರ್ವಿಸ್ನಾಗ ಎಷ್ಟು ಮಕ್ಕಳು ಅಷ್ಟು ನನ್ನ ಹೃದಯದೊಳಗೆ ಇಟ್ಕೊಂಡು ನಾನು ನಾನು ಒಡ ಹುಟ್ಟಿದ ಮಕ್ಕಳಿಗೆ ಅಷ್ಟು ಬೆಲೆ ಕೊಟ್ಟಿಲ್ಲ, ನಾನು ನಿಮ್ಗೆ ಕೊಡ್ತೀನಿ. ಯಾಕಂದ್ರೆ ನಿಮ್ಮಿಂದ ನಾನು ಅನ್ನ ಉಂಡೀರಿ, ನಿಮ್ಮಿಂದ ಎಲ್ಲ ಆಗೈತಿ. ಅದಕ್ಕೆ ನಾನು ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ. ನಾನು ಎಲ್ಲರಿಗೂ ನನಗೇನು ಆಗಲಿಲ್ಲ ಹೇಳೋದಿಲ್ಲ, ನಾನು ಎಲ್ಲ ಸಹಾಯ ಮಾಡಿದ್ರಿ, ನಿಮ್ಮ ಜೀವನ ಮರೆಯೋದಿಲ್ಲ, ನೀವು ಮರಿಬೇಡ್ರಿ ಅಂತ ಹೇಳ್ತಾ ನಾನು ಸಾಕಷ್ಟು ಇಲ್ಲೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಮತ್ತೊಮ್ಮೆ ನಮ್ಮ ವೀರಣ್ಣ ಚರಂತಿ ಮಠನವ್ರಿಗೆ, ನಮ್ಮ ಅಂತೇಶಣ್ಣ ಶೆಟ್ಟರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನಮ್ಮ ಅಂತೇಶಣ್ಣವ್ರು ಹೇಳಿದ್ನಲ್ಲ, ನೀವು ಹೋಗಬೇಕು, ಆ ಸ್ಥಾನ ತಗೋ, ದೌಡ್ ಇದು ಮಾಡಪ್ಪ ಅಂತ ತಿಳ್ಕೊಂಡು ನಾನು ಬಹಳ ಹೇಳಿದ್ರು ಮಕ್ಕಳೇ. ಅವರನ್ನು ನಾನು ಜೀವನದಾಗ ನಾನು ಎಂದೂ ಮರಿದಿಲ್ಲ. ಒಟ್ಟಾರೆ ಹೇಳಿದ್ನಲ್ಲ, ನಾನು ಯಾವ ರೀತಿ ಯಾರ್ಯಾರು ಸಹಾಯ ಮಾಡ್ಯಾರ ಅವ್ರನ್ನ ಹೃದಯದೊಳಗೆ ಇಟ್ಕೊಂಡೇನಿ, ಜೀವನದಾಗ ಮರೆಯೋದಿಲ್ಲ. ನೀವು ಕೂಡ ನನ್ನ ಹಾಗೆ ನೀವೆಲ್ಲ ತತ್ವಗಳನ್ನು ಪಾಲಿಸಿ ನೀವು ಒಳ್ಳೆಯ ವ್ಯಕ್ತಿಗಳಾಗ್ರಿ.
ದೇಶಕ್ಕಾಗಿ ಸಮಾಜಕ್ಕಾಗಿ ಹೋರಾಡ್ರಿ, ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿ ನೀವು ಕೂಡ ದೇಶದ ಕೀರ್ತಿ ಪತಾಕೆ ನಾಡಿಸ್ರಿ, ಅವ್ವ ಅಪ್ಪನ ಕೀರ್ತಿ ತೊಗೊಂಬರ್ರಿ ಅಂತ ಹೇಳ್ತಾ ನನ್ನಿಂದ ಏನು ಸಹಾಯ ಬೇಕು ಯಾವಾಗಲೂ ನಾನು ಸದಾ ಸೇವೆಯನ್ನು ಮಾಡ್ತೀನಿ. ನಾನು ನಾನು ನಿಜವಾಗ್ಲೂ ಮತ್ತೆ ಇದು ಅಂಗಿಸ್ದಂಗೆ ಆಗುತ್ತೆ ಮಕ್ಕಳೇ. ನಾನು ಗುಳೇದಗುಡ್ಡಲ್ಲಿ ಕೂಡ ಸೇವೆ ಮಾಡುವಾಗ ಬಡ ವಿದ್ಯಾರ್ಥಿಗಳು ಫೀ ಕಟ್ತಿದ್ವಿ.